ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನ ಎದುರಿಸೋದಕ್ಕೆ ಪ್ರತಿಪಕ್ಷ ಬಿಜೆಪಿ ಸಮರ್ಥವಾಗಿದ್ಯಾ? ಪಕ್ಷದಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರಾ? ಯಾವುದೇ ಬಣರಾಜಕೀಯ ಇಲ್ವಾ? ಈ ಪ್ರಶ್ನೆ ಬಂದ್ರೆ ಇಲ್ಲ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ಪಕ್ಷದ ಯಾವುದೇ ನಾಯಕರು ಇಲ್ಲ ಅಂತ ಅನ್ಸುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅನ್ನೋ ಹಾಗೆ ಪಕ್ಷದ ನಾಯಕರು ಮಾಧ್ಯಮಗಳ ಮೂಲಕ ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸೊ ಈ ಬಣರಾಜಕೀಯ ಬಿಜೆಪಿಯ ಸಂಘಟನೆಗೆ ಯಾವ ರೀತಿ ಹಿನ್ನಡೆ ಉಂಟು ಮಾಡಿದೆ? ಪಕ್ಷದ ರಾಜ್ಯ ಅಧ್ಯಕ್ಷರಾಗಿ ವಿಜಯೇಂದ್ರ ಅಧಿಕಾರ ವಹಿಸ್ಕೊಂಡ್ಮೇಲೆ ಬಿಜೆಪಿ ಮುರಿದ ಮನೆಯಾಗಿದೆ ಅನ್ನೋದು ಬಹಿರಂಗವಾಗಿರೋ ಸತ್ಯ. ಅನೇಕ ನಾಯಕರು ಪದೇ ಪದೇ ವಿಜಯೇಂದ್ರ ಅವರ ಬಗ್ಗೆ ಅಪಸ್ವರವನ್ನ ಎತ್ತುತ್ತಾ ಇದ್ದಾರೆ. ಮಾಜಿ ಸಚಿವ Ramesh Jarakiholi ವಿಜಯೇಂದ್ರ ವಿರುದ್ಧ ಮುಗಿಬಿದ್ದಿದ್ದಾರೆ. ಈ ನಡುವೆ ಜಾರಕಿಹೊಳಿ ಬೆಂಬಲಕ್ಕೆ ಬಿಜೆಪಿಯ ಹಿರಿಯ ಉನ್ನತ ನಾಯಕರೊಬ್ಬರು ನಿಂತಿದ್ದಾರೆ ಅನ್ನೋ ಮಾತಿದೆ. ಸೊ ಹಾಗಾದ್ರೆ ಯಾರು ಒಳಗೊಳಗೆ ವಿಜಯೇಂದ್ರ ವಿರುದ್ಧ ಪಕ್ಷದ ಒಳಗಡೆ ಕತ್ತಿ ಮಸಿತಾ ಇರೋರು ಯಾರು? ನಿಜಕ್ಕೂ ಏನಾಗ್ತಾ ಇದೆ? ಒಂದ್ ರೀತಿ ಅಂದ್ರೆ ಕೋಲ್ಡ್ ವಾರ್ ನಡೀತಾ ಇದೆ ಅನ್ನೋದು ಹೌದು, ಬಟ್ ಯಾವ ರೀತಿಯಾಗಿ ಯಾರ ಮೂಲಕ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಈ ಸ್ಟೋರಿಯಲ್ಲಿ ಹೇಳ್ತೀನಿ. ಸೊ ಮಿಸ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋ ನೋಡಿ. ಹಾಗೆ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಒಂದು ವಿಷಯ, ದಿವಂಗತ ಎಚ್ ಎನ್ ಅನಂತಕುಮಾರ್ ಅವರ ನಾಯಕತ್ವದಲ್ಲಿ ಬಿಜೆಪಿಯ ಸುವರ್ಣ ಯುಗ ಹೊಂದಿತ್ತು ಅಂತ ರೀಸೆಂಟ್ ಆಗಿ Ramesh Jarakiholi ಅವರು ಒಂದು ಮಾತು ಹೇಳಿದ್ರು. ಅನಂತ್ ಕುಮಾರ್ ಅವರ ನಾಯಕತ್ವದಲ್ಲಿ ಬಿಜೆಪಿ ಸುವರ್ಣ ಯುಗ ಹೊಂದಿತ್ತು ಅಂತ Ramesh Jarakiholi ಹೊಗಳಿಕೆಯ ಮಾತನಾಡಿರೋದು ಪಕ್ಷದಲ್ಲಿ ಒಂದು ರೀತಿ ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸ್ಬಿಟ್ಟಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಕಾಂಗ್ರೆಸ್ ಜೊತೆಗೇನೆ ಇದ್ದ ಜಾರಕಿಹೊಳಿ ಅವರಿಗೆ ಆ ಅವಧಿಯಲ್ಲಿ ಬಿಜೆಪಿಯ ಆಂತರಿಕ ಚಲನವಲನದ ಬಗ್ಗೆ ಹೇಗೆ ತಿಳಿದಿತ್ತು ಅಂತ ಬಿಜೆಪಿಯ ಒಳಗಿನವರೇ ಪ್ರಶ್ನೆ ಮಾಡ್ತಿದ್ದಾರೆ. ಕೆಲವರು ಹೇಳೋ ಹಾಗೆ ತೆರೆಮರೆಯಲ್ಲಿ ಒಬ್ಬ ಉನ್ನತ ನಾಯಕ ಈ ಭಿನ್ನಮತ ಸೃಷ್ಟಿಯಾಗುವುದಕ್ಕೆ ಕಾರಣ ಅಂತಾನು ಹೇಳ್ತಿದ್ದಾರೆ. ಈ ಸಂಬಂಧ ಬಿಜೆಪಿ ಕಚೇರಿಯಲ್ಲಿ ಗುಸುಗುಸು ಕೂಡ ಜೋರಾಗಿ ನಡೀತಾ ಇದೆ. ಜಾರಕಿಹೊಳಿ ಹಾಗೆ Basanagowda patil Yatnal ಹಾಗೆ ಇತರರು ಏಕಾಂಗಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಸಾರ್ವಜನಿಕ ಹೇಳಿಕೆಗಳ ಮೂಲಕ ವಿಜಯೇಂದ್ರ ನಾಯಕತ್ವದ ಬಗ್ಗೆ ಆಗಾಗ್ಗೆ ಆಕ್ರೋಶವನ್ನ ಹೊರಹಾಕ್ತಿರ್ತಾರೆ. ದೆಹಲಿಯಲ್ಲಿರೋ ಪಕ್ಷದ ನಿಗೂಢ ಹಿರಿಯ ನಾಯಕರೊಬ್ಬರು ಇವರಿಗೆ ಬೆಂಬಲ ಕೊಡ್ತಿದ್ದಾರೆ ಅನ್ನೋ ಮಾತಿದೆ. ಬಿಜೆಪಿಯ ಪಡಸಾಲೆಯಲ್ಲಿ ಈ ಥರದ ಮಾತು ಯಾಕೆ ಕೇಳಿ ಬರ್ತಾ ಇದೆ? ಇದಕ್ಕೆ ಏನ್ ಕಾರಣ? ಆ ಮಹಾನಾಯಕ ಇವರೆಲ್ಲರಿಗೂ ರಕ್ಷಣೆಯನ್ನ ಕೊಡ್ತಾ ಇರೋದು ಯಾಕೆ? ತಮ್ಮ ಹೇಳಿಕೆಗಳ ಮೂಲಕ ಭಿನ್ನಮತ ಪ್ರದರ್ಶನ ಮಾಡ್ತಾ ಇರೋ ರಾಜ್ಯ ಬಿಜೆಪಿ ನಾಯಕರ ಮೇಲೆ ಕೇಂದ್ರದ ಹಿರಿಯ ನಾಯಕರು ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳದಂತೆ ರಕ್ಷಣೆ ಮಾಡ್ತಾ ಇರೋದು ಯಾಕೆ? ಈ ಭಿನ್ನಮತೀಯ ನಾಯಕರು ಯಾವುದೇ ಭಯ ಇಲ್ಲದೆ ತಮ್ಮ ಹುಚ್ಚಾಟ ಮುಂದುವರಿಸ್ತಾ ಇದ್ದಾರೆ ಅನ್ನೋದಕ್ಕೆ ಅವ್ರಿಗೆ ಅವರ ಹಿಂದೆನೆ ಒಬ್ಬ ಸ್ಟ್ರಾಂಗ್ ಲೀಡರ್ನ ಕೃಪಾ ಕಟಾಕ್ಷ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ರಾಜ್ಯಾಧ್ಯಕ್ಷ BY Vijayendra ಅವರು ಕೊಡ್ತಾ ಇರುವಂತಹ ಕ್ಷಿಪ್ರ ಪ್ರತಿಕ್ರಿಯೆ ಇದಕ್ಕೆ ಇನ್ನಷ್ಟು ಕ್ಯೂರಿಯಾಸಿಟಿಯನ್ನ ಜಾಸ್ತಿ ಮಾಡೋ ಹಾಗೆ ಕಾಣುತ್ತೆ. ಜಾರಕಿಹೊಳಿ ಅವರಂತಹ ನಾಯಕರು ಪಕ್ಷ ಹಾಗೆ ಸಿದ್ಧಾಂತದ ಜೊತೆಗೆ ತೊಡಗಿಸಿಕೊಂಡಿರೋದು ಒಳ್ಳೆಯದು ಅಂತ ಎಚ್ಚರಿಕೆಯಿಂದ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದರೆ ಮುಚ್ಚಿದ ಬಾಗಿಲುಗಳ ಹಿಂದೆ ಬಿಜೆಪಿಯ ಒಳಗಿನವರು ಕರಾಳ ಮತ್ತು ಕೆಟ್ಟ ನಿರೂಪಣೆಯನ್ನ ಬಹಿರಂಗಪಡಿಸ್ತಾರೆ. ಬಿಜೆಪಿ ಒಂದು ಶಿಸ್ತಿನ ಪಕ್ಷ ಮತ್ತು ಯಾರಾದರೂ ಈ ರೀತಿ ಪದೇ ಪದೇ ನಾಯಕತ್ವದ ವಿರುದ್ಧ ತಿರುಗಿ ಬೀಳ್ತಾ ಇರೋದನ್ನ ನೋಡಿದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಇವರಿಗೆ ಯಾರೋ ಶ್ರೀರಕ್ಷೆಯಾಗಿ ನಿಂತಿದ್ದಾರೆ ಅನ್ನೋದೇ ಒಂದು ರೀತಿ ದೊಡ್ಡ ಪ್ರಶ್ನೆ. ದೆಹಲಿ ಮಟ್ಟದಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿದ್ರು ಕೂಡ ಈ ಸ್ಥಳೀಯ ಚುನಾವಣೆಗಳಲ್ಲಿ ಸ್ವಂತ ಬಲದಿಂದ ಗೆಲ್ಲೋದಕ್ಕೆ ಹರಸಾಹಸ ಪಡ್ತಾ ಇರೋ ಹಿರಿಯ ವ್ಯಕ್ತಿಯೊಬ್ರು ಭಿನ್ನಮತೀಯರ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ ಕೆಲವು ಬಿಜೆಪಿ ನಾಯಕರೇ ಹೇಳ್ತಿದ್ದಾರೆ. ಈ ನಾಯಕ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಜೊತೆ ನಿಕಟ ಸಂಬಂಧವನ್ನ ಇಟ್ಕೊಂಡಿದ್ರು. ಈಗ ಕರ್ನಾಟಕದಲ್ಲಿ ಬಿಜೆಪಿಯ ಅನಿರೀಕ್ಷಿತ ಯಶಸ್ಸಿನಿಂದ ಹತಾಶರಾಗಿ ಅಶಾಂತಿಯನ್ನ ಹುಟ್ಟುಹಾಕೋದಕ್ಕೆ ಅವರ ಪ್ರಭಾವವನ್ನ ಬಳಸ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಯತ್ನಾಳ್ ತೆರೆಮರೆಯಲ್ಲೇ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನು ವೈಯಕ್ತಿಕವಾಗಿ ವಿಜಯೇಂದ್ರ ಜೊತೆ ಯತ್ನಾಳ್ ಅವರಿಗೆ ಯಾವುದೇ ಸಮಸ್ಯೆ ಇಲ್ಲ, ಆದ್ರೆ ಅವರು ಯಡಿಯೂರಪ್ಪನವರ ಮಗ ಅನ್ನೋ ಕಾರಣಕ್ಕೆ ವೈರತ್ವವನ್ನ ಮುಂದುವರಿಸಿದ್ದಾರೆ ಅಂತ ಪಕ್ಷದ ಕೆಲವು ನಾಯಕರೇ ಹೇಳ್ಕೊಳ್ತಾ ಇದ್ದಾರೆ. ದೆಹಲಿಯಲ್ಲಿರೋ ಈ ನಾಯಕ M L C C T Ravi ಅವರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಹಾಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡೋದಕ್ಕೆ ಇಷ್ಟಪಟ್ಟಿದ್ರು. ಆದ್ರೆ ಅವರು ಅಂದ್ಕೊಂಡಿದ್ ಆಗ್ಲಿಲ್ಲ. ಹಾಗಾಗಿನೇ ಪಕ್ಷದಲ್ಲಿ ಅಶಾಂತಿ ಮೂಡಿಸೋದಕ್ಕೆ ಈ ತರದ ಒಂದು ತಂತ್ರಗಾರಿಕೆಯನ್ನ ಬಳಸ್ತಾ ಇದ್ದಾರೆ ಅಂತ ಕೆಲವರು ಮಾತನಾಡ್ಕೊಳ್ತಿದ್ದಾರೆ. ವಿಜಯೇಂದ್ರ ಅವರನ್ನ ಬಿಟ್ಟು ಬೇರೆ ಯಾರೇ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ರು ಕೂಡ ದೆಹಲಿಯ ಈ ಉನ್ನತ ನಾಯಕನನ್ನ ಕಂಟ್ರೋಲ್ ಮಾಡೋದಕ್ಕೆ ಅವರಿಂದ ಸಾಧ್ಯ ಆಗ್ತಿರ್ಲಿಲ್ಲ. ಈ ಮಹಾನಾಯಕನಿಗೆ ಎಲ್ಲಾ ಹಂತಗಳಲ್ಲೂ ಅಸಮರ್ಥ ಅಥವಾ ನಿಷ್ಪರಿಣಾಮಕಾರಿ ಜನರು ಇರಬೇಕು ಅನ್ನೋ ಬಯಕೆ ಇತ್ತು. ಎಲ್ಲಾ ಕೆಲಸಗಳಿಗೂ ತನ್ನನ್ನ ಸಂಪರ್ಕಿಸಿ ಅನುಮತಿ ಪಡೆಯೋ ರಾಜ್ಯಾಧ್ಯಕ್ಷ ಇದ್ರೆ ಪಕ್ಷದ ಮೇಲಿನ ನಿಯಂತ್ರಣ ಈಸಿ ಅನ್ನೋದು ಅವರ ಇಷ್ಟ ಆಗಿತ್ತು. ಆದ್ರೆ ನಡೆದದ್ ಮಾತ್ರ ಬೇರೆ. ಹೀಗಾಗಿ ಅಸಮಾಧಾನಿತ ನಾಯಕರಿಗೆ ಬೆಂಬಲ ನೀಡುವ ಮೂಲಕ ಪಕ್ಷದಲ್ಲಿ ಮತ್ತಷ್ಟು ಭಿನ್ನಮತವನ್ನ ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಕೆಲವರು ಮಾತನಾಡ್ಕೊಳ್ತಿದ್ದಾರೆ. ಈ ಮಹಾನಾಯಕ ಯಾರು ಅನ್ನೋದು ಪಕ್ಷದ ಎಲ್ರಿಗೂ ಗೊತ್ತಿದೆ, ಎಲ್ಲರೂ ಮಾತನಾಡ್ತಿದ್ದಾರೆ. ಆದ್ರೆ ಯಾರು ಕೂಡ ಅವರ ಹೆಸರು ಹೇಳೋದಕ್ಕೆ ಧೈರ್ಯ ಮಾಡ್ತಾ ಇಲ್ಲ ಅನ್ನೋ ಮಾತನ್ನ ಕೂಡ ಅವ್ರು ಹೇಳಿದ್ದಾರೆ. ನಾನು ಇಷ್ಟು ಹೇಳಿದ ಮೇಲೆ, ಅಂದ್ರೆ ನೇರವಾಗಿ ಅವರು ಹೆಸರು ಹೇಳಲಿಲ್ಲ ಅಂದ್ರೂ ಕೂಡ ಈ ರೀತಿ ತೆರೆ ಮರೆಯಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಯಾರು ಈ ತರದ ಗೇಮ್ ಪ್ಲಾನ್ ಮಾಡ್ತಿದ್ದಾರೆ ಅನ್ನೋದು ನಿಮ್ಮ ಅರಿವಿಗೂ ಕೂಡ ಬಂದಿರಬಹುದು ಅಂತ ಅಂದ್ಕೊಳ್ತೀನಿ. ಇದರ ಮಧ್ಯೆ Karnataka BJP ಭವ್ಯ ಭಾರತದ ಭವಿಷ್ಯಕ್ಕಾಗಿ ಬಿಜೆಪಿ ಸದಸ್ಯತಾ ಅಭಿಯಾನವನ್ನ ಶುರು ಮಾಡಿಕೊಂಡಿದೆ. ದೇಶಾದ್ಯಂತ ಇದನ್ನ ನಡೆಸ್ತಾ ಇದೆ. ಲೋಕಸಭಾ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆದ್ಮೇಲೆ ಪಕ್ಷ ನಡೆಸ್ತಾ ಇರೋ ರಾಷ್ಟ್ರ ಮಟ್ಟದ ಅಭಿಯಾನ ಇದು. ಕರ್ನಾಟಕದಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ಹೊಸ ಸದಸ್ಯರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳೋ ಗುರಿಯನ್ನ ಇಟ್ಕೊಂಡಿದೆ.
ರಾಜ್ಯ ಬಿಜೆಪಿ ಅಧ್ಯಕ್ಷ BY Vijayendra, ಪ್ರತಿಪಕ್ಷ ನಾಯಕ R Ashok ರಾಜ್ಯದ ವಿವಿಧ ಪ್ರದೇಶಗಳಿಗೆ ಹೋಗಿ ಈ ಪಕ್ಷದ ಸದಸ್ಯತಾ ಅಭಿಯಾನವನ್ನ ಚುರುಕುಗೊಳಿಸ್ತಾ ಇದ್ದಾರೆ. ಆದರೆ ಪಕ್ಷದಲ್ಲಿರೋ ಆಂತರಿಕ ಭಿನ್ನಮತ, ಎರಡು ಬಣದ ಕಾರಣಕ್ಕೆ ಒಂದ್ ರೀತಿ ಈ ಸದಸ್ಯತ್ವ ಅಭಿಯಾನಕ್ಕೆ ಹಿನ್ನಡೆ ಆಗುತ್ತೆ ಅಂತಾನೂ ಹೇಳ್ಬಹುದು. ಇದನ್ನ ಪಕ್ಷದ ನಾಯಕರು ಕೂಡ ಒಪ್ಕೊಂಡಿದ್ದಾರೆ. ಕಾರ್ಯಕರ್ತರ ಅಸಮಾಧಾನ ಕೂಡ ಕೆಲವು ಕಡೆ ಕಾಣಿಸ್ತಾ ಇದೆ. ಕರ್ನಾಟಕದ ಬಿಜೆಪಿ ಘಟಕಕ್ಕೆ ಯಾವಾಗ BY Vijayendra ರಾಜ್ಯಾಧ್ಯಕ್ಷರಾದ್ರೋ ಅದಾದ ಮೇಲೆ ಪಕ್ಷದ ನಾಯಕರಿಗೂ ಕೂಡ ಅಸಮಾಧಾನ ಇದೆ, ಕೆಲವು ಕಾರ್ಯಕರ್ತರಿಗೂ ಕೂಡ ಅಸಮಾಧಾನ ಇದೆ. ಕೆಲವು ದಿನಗಳ ಹಿಂದೆ RSS ಕರ್ನಾಟಕದ ಬಿಜೆಪಿ ಒಳಗಿನ ಅಸಮಾಧಾನವನ್ನ ಹೋಗ್ಲಾಡಿಸೋದಕ್ಕೆ ಮೀಟಿಂಗ್ ಕೂಡ ಮಾಡಿತ್ತು. ಆದ್ರೆ ಮೀಟಿಂಗ್ ನಂತರವೂ ಬಿಜೆಪಿ ಘಟಕದಲ್ಲಿ ಎಲ್ಲವೂ ಸರಿಯಾಗಿಲ್ಲ ಅನ್ನೋದನ್ನ ಯಾರು ಕೂಡ ಮೆನ್ಷನ್ ಮಾಡಿ ಹೇಳ್ಬೇಕಾಗಿಲ್ಲ. ಯಾಕೆಂದ್ರೆ ಆ ಮೀಟಿಂಗ್ ಒಂದ್ ರೀತಿ ಫ್ಲಾಪ್ ಆಯ್ತು. ಮೀಟಿಂಗ್ ಅಲ್ಲಿ ಏನೇನ್ ಅನ್ಕೊಂಡಿದ್ರು, ಏನೇನ್ ಆಗ್ಬೇಕು ಅನ್ಕೊಂಡಿದ್ರು ಅದೆಲ್ಲವೂ ಒಂದ್ ರೀತಿ ಫ್ಲಾಪ್ ಆಯ್ತು. ಇದರ ಮಧ್ಯೆ ಮುಂದೇನು ಅನ್ನೋ ಪ್ರಶ್ನೆಗೆ ಯಾವ ನಾಯಕರಲ್ಲೂ ಕೂಡ ಉತ್ತರ ಇಲ್ಲ. ಒಟ್ನಲ್ಲಿ BY Vijayendra ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡಬೇಕು ಅನ್ನೋದೇ ಪಕ್ಷದ ಕೆಲವರ ಮೇನ್ ಅಜೆಂಡಾ ಅಂತ ಹೇಳ್ಬೋದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಹಾಗೆ ಜೆಡಿಎಸ್ ಮೈತ್ರಿ ಸರ್ಕಾರ ಪತನವಾಗಿ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬರೋದಕ್ಕೆ ಕಾರಣರಾದ ಶಾಸಕರಲ್ಲಿ ಅನೇಕರು BY Vijayendra ನಾಯಕತ್ವವನ್ನ ಒಪ್ಕೊಳ್ತಾ ಇಲ್ಲ. ಈಗಾಗಲೇ ವಿಧಾನಸಭೆ ಚುನಾವಣೆಯಲ್ಲಿ ಸೋತು ಅಧಿಕಾರ ಕಳೆದುಕೊಂಡಿರೋ ಬಿಜೆಪಿ ಲೋಕಸಭೆಯ ಚುನಾವಣೆಯಲ್ಲಿ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡಿರುವುದು ಸ್ಥಳೀಯ ಮಟ್ಟದಲ್ಲೇ ಸಣ್ಣ ಪುಟ್ಟ ಅಸಮಾಧಾನಕ್ಕೆ ಕಾರಣ ಆಗಿದೆ. BS Yediyurappa ಹಾಗೆ ಅವರ ಮಕ್ಕಳು ಇವರನ್ನ ವಿರೋಧಿಸೋ ಮತ್ತೊಂದು ಬಣ ಹೀಗೆ ಪಕ್ಷದೊಳಗಿನ ಅಸಮಾಧಾನ ಮುಂಬರುವ ಚುನಾವಣೆಯಲ್ಲಿ ಪಕ್ಷದ ಮೇಲೆ ಯಾವ ರೀತಿ ಎಫೆಕ್ಟ್ ಮಾಡಬಹುದು ಅನ್ನೋದೇ ಸದ್ಯದ ಲೆಕ್ಕಾಚಾರ. ಇನ್ನೇನು ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರು ವಿಧಾನಸಭಾ ಎಲೆಕ್ಷನ್ ಅನ್ನ ಪಕ್ಷ ಫೇಸ್ ಮಾಡಬೇಕಾಗಿದೆ. ಅಧಿಕಾರದಲ್ಲಿದ್ದು ಪ್ರಬಲವಾಗಿರೋ ಕಾಂಗ್ರೆಸ್ ಎದುರಿಸೋದಕ್ಕೆ ಬಿಜೆಪಿಯ ಬಣ ರಾಜಕೀಯವೇ ಒಂದ್ ರೀತಿ ಹಿನ್ನಡೆ ಉಂಟು ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಅವರ ವಿರುದ್ಧ ಮುನಿಸ್ಕೊಂಡು ಬಿಜೆಪಿ ಪಾಳೆಯ ಬಿಟ್ಟಿರುವಂತಹ ಹಿರಿಯ ನಾಯಕ K S Eshwarappa R C B captain ಆಗ್ತಾರೆ ಅನ್ನೋ ಮಾತಿದೆ. ಅಂದ್ರೆ ಈ ಹಿಂದೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಕಟ್ಟೋ ಮೂಲಕ ಯಡಿಯೂರಪ್ಪ ಪಾಳೆಯವನ್ನ ನಡುಗಿಸಿದ್ದ ಈಶ್ವರಪ್ಪನವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಮಾತು ಕೇಳಿ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಆದ್ರೆ ಈಗ ಬಿಜೆಪಿಯಿಂದ ಹೊರಗೆ ಇರುವಂತಹ ಈಶ್ವರಪ್ಪ ಹೊಸ ಸಂಘಟನೆಯನ್ನ ಕಟ್ಟೋ ತಯಾರಿಯಲ್ಲಿದ್ದಾರೆ. ಅನ್ಕೊಂಡಂತೆ ಆದ್ರೆ ನವೆಂಬರ್ ಇಪ್ಪತ್ತಕ್ಕೆ ಬಾಗಲಕೋಟೆಯಲ್ಲಿ Eshwarappa R C B captain ಆಗೋದು ಕನ್ಫರ್ಮ್. ಅಂದ್ಹಾಗೆ ಈ ಆರ್ ಸಿ ಬಿ ಅಂದ್ರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತ. ಹೀಗೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಕಟ್ಟೋದಕ್ಕೆ ಈಶ್ವರಪ್ಪ ಅವರಿಗೆ ಪ್ರೇರಣೆ ಕೊಟ್ಟವರು ಪಂಚಮಸಾಲಿ ಮಠಾಧೀಶರಾದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ. ಅವರ ಪ್ರಕಾರ ಬಡವರು ಎಲ್ಲಾ ಸಮುದಾಯಗಳಲ್ಲೂ ಕೂಡ ಇರ್ತಾರೆ, ಹಿಂದುಳಿದವರು ದಲಿತರು ಮಾತ್ರ ಅಲ್ಲ, ಬ್ರಾಹ್ಮಣರು ಲಿಂಗಾಯತರಲ್ಲೂ ಕೂಡ ಇದ್ದಾರೆ. ಹೀಗಾಗಿ ಎಲ್ಲಾ ಜಾತಿಗಳ ಬಡವರಿಗಾಗಿ ಆರ್ ಸಿ ಬಿ ಕಟ್ಟಿ ಅಂತ ಸ್ವಾಮೀಜಿಗಳು ಹೇಳಿದ್ದಾರೆ. ಅವರು ಈ ಮಾತು ಹೇಳುವಾಗ ಈಶ್ವರಪ್ಪ ಅವರ ಜೊತೆಯಲ್ಲೇ ಬಿಜೆಪಿಯ ಭಿನ್ನಮತೀಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಇದ್ದಿದ್ದು ವಿಶೇಷವಾಗಿತ್ತು. ಅರ್ಥಾತ್ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ವಿರೋಧಿಸೋ ಶಕ್ತಿಗಳು ಒಂದು ದೊಡ್ಡ ವೇದಿಕೆಯನ್ನ ಈಗ ರೆಡಿ ಮಾಡ್ಕೊಳ್ತಾ ಇವೆ.
ಈ ವೇದಿಕೆಗೆ ದೊಡ್ಡ ಮಟ್ಟದ ಪವರ್ ಸಿಗುತ್ತೆ ಅಂತ ಹೇಳೋದಕ್ಕೆ ಮತ್ತೊಂದು ಕಾರಣ ಕೂಡ ಇದೆ. ಅದೇನಂದ್ರೆ ರಾಜ್ಯ ಬಿಜೆಪಿಯಲ್ಲಿ ನಡೆದಂತಹ ಇತ್ತೀಚಿನ ಬೆಳವಣಿಗೆ. ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ಬಿಜೆಪಿ ವರಿಷ್ಠರು ವಿಜಯೇಂದ್ರ ಅವರ ಬೆನ್ನಿಗೆ ನಿಂತಿದ್ದಾರೆ. ತಮ್ಮ ಸುತ್ತ ಆಪ್ತರನ್ನಷ್ಟೇ ಇಟ್ಕೊಂಡು ವಿಜಯೇಂದ್ರ ಆಟ ಆಡ್ತಿದ್ದಾರೆ ಅಂತ ಭಿನ್ನರು ಅದೆಷ್ಟೇ ಕಂಪ್ಲೇಂಟ್ ಕೊಡ್ಲಿ, ಪಕ್ಷದ ವರಿಷ್ಠರು ಮಾತ್ರ ಕ್ಯಾರೆ ಅಂತಿಲ್ಲ. ಬದಲಿಗೆ ವಿಜಯೇಂದ್ರ ವಿರುದ್ಧ ಧ್ವನಿ ಎತ್ತಬೇಡಿ ಅಂತ ಫರ್ಮಾನ್ ಬೇರೆ ಹೊರಡಿಸ್ತಾ ಇದ್ದಾರೆ. ಸೊ ಪರಿಣಾಮ ವಿಜಯೇಂದ್ರ ವಿರುದ್ಧ ಹೋರಾಟ ಮಾಡೋದಕ್ಕೆ ಬಿಜೆಪಿ ಅತೃಪ್ತರಿಗೆ ಒಂದು ದೊಡ್ಡ ವೇದಿಕೆ ಬೇಕಾಗಿದೆ. ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಯಾಕೆ ಬಲಿಷ್ಠವಾಗತ್ತೆ ಅನ್ನೋದಕ್ಕೆ ಈ ಬೆಳವಣಿಗೆಯೇ ಸಾಕ್ಷಿ. ಹೀಗಾಗಿ ಈ ನಾಯಕರ ಬೆಂಬಲದೊಂದಿಗೆ ನವೆಂಬರ್ ಇಪ್ಪತ್ತಕ್ಕೆ ತಲೆ ಎತ್ತುವ ಆರ್ ಸಿ ಬಿ ಬಿಜೆಪಿ ವರಿಷ್ಠರ ಪಾಲಿಗೆ ತಲೆನೋವು ತರೋದಂತೂ ಗ್ಯಾರಂಟಿ. ಇದೆಲ್ಲವನ್ನ ವಿಜಯೇಂದ್ರ ಯಾವ ರೀತಿ ಫೇಸ್ ಮಾಡ್ತಾರೆ? ಮತ್ತೊಮ್ಮೆ ದೆಹಲಿಗೆ ಹೋಗಿ ಹೈಕಮಾಂಡ್ ಮಟ್ಟದಲ್ಲಿ ಕೂತು ಚರ್ಚೆ ಮಾಡಿ ಅವರ ಮುಂದೆ ಇನ್ನೂ ಏನೇನು ಕಂಪ್ಲೇಂಟ್ ಕೊಡ್ತಾರೆ, ಅದಾದ ಮೇಲೆ ಹೈಕಮಾಂಡ್ ಮತ್ತೆ ಏನಾದರೂ ಯತ್ನಾಳ್ ಅವ್ರಿಗೆ ವಾರ್ನಿಂಗ್ ಕೊಡುತ್ತಾ? ಜೊತೆಗೆ ಈಶ್ವರಪ್ಪ ಅವರನ್ನ ಸಿ ಎಂ ಮಾಡೇ ಮಾಡ್ತೀವಿ ಅಂತ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಯತ್ನಾಳ್ ಅವರು. ಸದ್ಯ ಬಿಜೆಪಿಯಿಂದ ಈಶ್ವರಪ್ಪ ದೂರ ಇದ್ದಾರೆ. ಆದರೆ ಮತ್ತೆ ಬಿಜೆಪಿಗೆ ಬರಬೇಕು ಅಂದ್ರೂ ಕೂಡ ಕೆಲವೊಂದು ಷರತ್ತು, ಕೆಲವೊಂದು ಬದಲಾವಣೆಗಳು ಆಗಬೇಕು ಅನ್ನೋ ಮಾತಿದೆ. ಅದೆಲ್ಲವೂ ಕೂಡ ಆಗುತ್ತಾ? ಈಶ್ವರಪ್ಪ ಈಗ ಬಿಜೆಪಿಗೆ ಅನಿವಾರ್ಯ ಆಗಿದ್ದಾರಾ? ಹೈಕಮಾಂಡ್ ಇದನ್ನ ಯಾವ ರೀತಿ ಕನ್ಸಿಡರ್ ಮಾಡುತ್ತೆ? ವಿಜಯೇಂದ್ರ ವಿರುದ್ಧ ತಿರುಗಿ ಬಿದ್ದಿರುವಂತಹ ಈ ಕೆಲವೊಂದಿಷ್ಟು ನಾಯಕರನ್ನ ಯಾವ ರೀತಿ ಕಂಟ್ರೋಲ್ ಮಾಡುತ್ತೆ? ಹಾಗೆ ವಿಜಯೇಂದ್ರ ತಲೆದಂಡ ಆಗ್ಲೇಬೇಕು ಅಂತ ಏನೇನು ಕಾಯ್ತಾ ಇದ್ದಾರಲ್ಲ, ಅವರು ಏನೇನು ಅಂದ್ಕೊಂಡಿದ್ದಾರೆ, ಅದಕ್ಕೆ ಪೂರಕ ಅನ್ನೋ ಹಾಗೆ ಏನೇನು ಪ್ಲಾನ್ ಮಾಡ್ಕೊಂಡಿದ್ದಾರೆ, ಅದೆಲ್ಲವೂ ಕೂಡ ಸಕ್ಸಸ್ ಆಗುತ್ತಾ? ಸೊ ಕಾದು ನೋಡೋಣ ರಾಜ್ಯ ಬಿಜೆಪಿಯಲ್ಲಿ ಮುಂದಿನ ದಿನಗಳಲ್ಲಿ ಏನೇನು ಬೆಳವಣಿಗೆಗಳು, ಬದಲಾವಣೆಗಳಾಗಬಹುದು ಅಂತ. ಸೊ ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.